ಈ ದೇಶದಲ್ಲಿ 40,000 ಸಾಮೂಹಿಕ ಮದುವೆ ಮಾಡಿರ್ತಕ್ಕಂಥ ಒಬ್ಬ ಗಣಮಗ ನಾಯಕ ಇದ್ರೆ ಅದು ನಿಮ್ಮ ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀರಾಮುಲು ಸಾಹೇಬ್ರು. ನಿಜವಾಗ್ಲೂ 40,000 ಮದುವೆ ಮಾಡ್ಯಾರಂದ್ರೆ ಅದು ಭಗವಂತನ ಆಶೀರ್ವಾದ, ಭಗವಂತನ ಸಂಕಲ್ಪ, ಅದು ಮನುಷ್ಯರಿಂದ ಸಾಧ್ಯ ಅಲ್ಲ. ಇವತ್ತು ಯಾರಾದ್ರೂ ಬಿದ್ರೆ, ಆಕ್ಸಿಡೆಂಟ್ ಆದ್ರೆ, ಇವತ್ತು ಸಾವು ಬದುಕಿನ ಮಧ್ಯೆ ಹೋರಾಡಿರ್ತಕ್ಕಂಥ ಅಂತ ಸಂದರ್ಭದಲ್ಲಿ ಇಡೀ ಕರ್ನಾಟಕಕ್ಕೆ ಇವತ್ತು ಬಂಗಾರಪ್ಪ ಹೇಗೋ ವಿದ್ಯುತ್ತನ್ನ ನಿರಂತರ ಜ್ಯೋತಿ ಕೊಟ್ಟರು, ಹಂಗೆ ನಿಮ್ಮ ಸಾವು ಬದುಕಿನ ಹೋರಾಟ ಟೈಮಲ್ಲಿ ಯಾವ್ದಾದ್ರು ಒಂದು ವೆಹಿಕಲ್ ಬರುತ್ತೆ 108 ಅಂದ್ರೆ ಅದ್ರ ಕೀರ್ತಿ ನಮ್ಮ ಸ್ವಾಭಿಮಾನಿ ಶ್ರೀರಾಮುಲು ಸಾಹೇಬರಿಗೆ ಹೋಗ್ಬೇಕು ಬಂಧುಗಳೇ. ಇವತ್ತು ರಾಜಕೀಯವಾಗಿ ಅವರು ಕಷ್ಟದಲ್ಲಿದ್ದಾರೆ. ದಯಮಾಡಿ ನಾವು ಯಾರು ಕೈ ಬಿಡೋದ್ ಬೇಡ ಬಂಧುಗಳೇ, ಯಾರು ಕೈ ಬಿಡೋದ್ ಬೇಡ. ಅದು ವಿಶೇಷವಾಗಿ ನಮ್ಮ SC ST ಮತ್ತು ನಮ್ಮ ದಲಿತ ಸಮುದಾಯ, ಅದ್ರ ಜೊತೆಯಲ್ಲಿ ಎಲ್ಲಾ ಜಾತಿ ಜನಾಂಗದ ನಾಯಕರು, not only SC ST ದಲಿತ ಮುಖಂಡರು ನಾಯಕರಲ್ಲ ಅವರು, ಎಲ್ಲಾ ಜನಾಂಗದ ನಾಯಕರು 100ಕ್ಕೆ 100 ಬಳ್ಳಾರಿಯಿಂದ ಗೆಲ್ತಾರೆ ಮತ್ತು ಕೇಂದ್ರ ಸಚಿವರಾಗ್ತಾರೆ ಅಂತಕ್ಕಂಥ ಮಾತನ್ನ ನಾನು ಈ ವೇದಿಕೆ ಮುಖಾಂತರ ಹೇಳಿ, ಅದೇ ರೀತಿ ನಮ್ಮ ನಾಯಕರಾಗಿರ್ತಕ್ಕಂಥ ನನ್ನ ಸ್ನೇಹಿತರು, ಆತ್ಮೀಯರು, ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಕೃಷ್ಣಣ್ಣವರು ಶಾಂತಿರು ಸಮುದಾಯ ಭವನದಲ್ಲಿ ಏನು ಮಾತು ಕೊಟ್ಟಾರೋ 1 ಲಕ್ಷಕ್ಕೂ ಅಧಿಕ ಹೆಚ್ಚು ಹೂವಿನ ಹಡಗಲಿ ತಾಲೂಕಿನಿಂದ ಓಟನ್ನ ಕೊಡ್ತೇವೆ ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳಿ, ನಾವು ಇವತ್ತು ನಿಜವಾಗ್ಲೂ ಇವತ್ತು ಜನಪ್ರಿಯ ಯುವಕರಿದ್ದಾರೆ, ಅದ್ರ ಜೊತೆಯಲ್ಲೇ ರಾಮುಲು ಸರ್ ಅವರು ಬಹಳ ಯುವಕರಿದ್ದಾರೆ, ಹೋರಾಟ ಮಾಡ್ತಕ್ಕಂಥ ಗುಣ ಇದೆ. ನಮ್ಮ ಇಲ್ಲಿ ಅಣ್ಣವ್ರು ಹೇಳಿದ್ರು, ಅವರು ನಮಗೆ ಹೊಸೂರಲ್ಲ ಅಂತಕ್ಕಂಥ ಮಾತನ್ನ ಹೇಳಿ, ನಾಳೆ ನೀವು ಯಾರಾದ್ರೂ ಹೋದ್ರೆ ಹುಟ್ಟು ಹೋರಾಟಗಾರ, ಒಂದು ಬಡ ಕುಟುಂಬದಿಂದ ಬಂದು ಇವತ್ತು ಈ ಮಟ್ಟಕ್ಕೆ ಬಂದಿದ್ದಾರೆ ಅಂದ್ರೆ ಅದು ದೇವರ ಆಶೀರ್ವಾದ, ಪರಮಾತ್ಮನ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ ಅಂತಕ್ಕಂಥ ಮಾತನ್ನ ಹೇಳಿ, ರಾಜಕೀಯವಾಗಿ ಕಷ್ಟದಲ್ಲಿರ್ತಕ್ಕಂಥವ್ರನ್ನ ನಾವು ಇಂಥ ಒಬ್ಬ ಅದ್ಭುತ ನಾಯಕನನ್ನ ಕೈ ಬಿಡಬಾರ್ದು ಅಂತಕ್ಕಂಥ ಮಾತನ್ನ ನಿಮ್ಗೆಲ್ಲರಿಗೆ ನನ್ನ ತಾಯಿ ತಂದೆಗಳಿಗೆ ಮನವಿ ಮಾಡಿಕೊಂಡು, ಅದ್ರ ಜೊತೆಯಲ್ಲಿ ನಮ್ಮ ಹಿರಿಯರಾಗಿರ್ತಕ್ಕಂಥ ಚನ್ನಬಸವನಗೌಡ ಜಿಲ್ಲಾಧ್ಯಕ್ಷರಿದ್ದಾರೆ, ಗಂಗಪ್ಪ ಸಾಹೇಬರಿದ್ದಾರೆ, ನಮ್ಮ ಕೊಡುಗೆ ದಾನಿಗಳಾಗಿರ್ತಕ್ಕಂಥ ಕರಿಬಸಣ್ಣವರು, ನಮ್ಮ ಹಿರಿಯರು ಮತ್ತು ಮುಖಂಡರಾಗಿದ್ದ ಪರಮೇಶ್ವರ ವಕೀಲರು ಸಾಹೇಬರು, ನಂದೇಳಿ ಯಲ್ಲಪ್ಪ ಸಾಹೇಬರಿದ್ದಾರೆ. ದಯಮಾಡಿ ನಿಮಗೆ ನಾನು ಕೈ ಮುಗಿದು ಮನವಿ ಮಾಡ್ತೇನೆ. ನಮ್ಮ ಕೃಷ್ಣನಾಯಕಣ್ಣವರು, ನಮ್ಮ ರಾಮುಲು ಸಾಹೇಬರು, ನಾವೆಲ್ಲ ಹಗಲಿ ರಾತ್ರಿ ನಿಮ್ ಜೊತೆ ಇರ್ತೇವೆ ಅಂತಕ್ಕಂಥ ಮಾತ ಹೇಳಿ, ದಯಮಾಡಿ ಅತಿ ಹೆಚ್ಚು ಅಂಸಾರ್ ಭಾಗದಿಂದ ಓಟನ್ನ ಕೊಡಬೇಕು ಅಂತಕ್ಕಂಥ ಮಾತನ್ನ ಹೇಳಿ ನನಗೆ ಮಾತಾಡಕ್ಕೆ, ಈ ದೇಶ ಉಳಿಬೇಕಂದ್ರೆ, ಈ ದೇಶ ಉಳಿಬೇಕಂದ್ರೆ ದಯಮಾಡಿ ಎಲ್ಲರೂ ಅದಕ್ಕೆ ಒಂದೊಂದು ಓಟು ನರೇಂದ್ರ ಮೋದಿ ನೋಡಿ ಓಟ್ ಹಾಕ್ಬೇಕು.
ಎಲ್ಲಾ ಸಮುದಾಯದವರು ಅವರಿಗೆ ಆಶೀರ್ವಾದ ಮಾಡಿ, ನೀವು ಯಾವಾಗಾದ್ರೂ ಹೋಗಿ ಅವ್ರ ಮನೆ ಬಾಗಿಲು ತಟ್ಟಿದ್ರೆ ನಿಮ್ಮ ಸೇವೆಯನ್ನ ಮಾಡ್ತಕ್ಕ ಅತಿ ಹೆಚ್ಚು ಗೌಡ್ರು, ಶಾನ್ಭೋಗ್ರು ಎಲ್ಲ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಹೇಳಿ ನನಗೆ.